ಹೋಗಿ ಯಾವ ಮಗು ಆಗೈತಿ ಅಂತ ಅವಾಗ ನೋಡಿದಾಗ ಸಮಾಧಾನ. ಫೋನ್ನಾಗ ಕೇಳಿದ್ರೆ ಥ್ರಿಲ್ ಇರಲ್ಲ ಅಂತ.
ಎಲ್ಲಾರು ಊರಿಗೆ ಹೋಗಾಗ ಹೆಂಗ್ ರೆಡಿ ಆಕ್ಕಾರ ಇವ ನೋಡಗ, ಟೀ ಶರ್ಟ್ ಚಡ್ಡಿ ಮೇಲೆ.
ಹಾಂ, ಒಂದು ನೋಡ್ರಿ. Hey guys, welcome back to Mr and Mrs Sai YouTube channel. ಭಾರಿ ಖುಷಿ ಕೊಡುವಂಥ ವಿಚಾರ ನಮ್ಗೆ ನಿಮ್ಗೆ ಎಲ್ಲರಿಗೂ, ನಮ್ಮ ಟೋಟಲ್ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರಿಗೂ ಭಾರಿ ಖುಷಿ ಕೊಡುವಂಥ ವಿಚಾರ. ಎಲ್ಲರೂ ಭಾಳ ದಿನದಲ್ಲೇ ಕಾಯಕ್ಕೆ ಕೂತಿದ್ವಿ, ಇವತ್ತಾಗುತ್ತೆ, ನಾಳೆ ಆಗುತ್ತೆ, ಇನ್ನೇನಾಗುತ್ತೆ ಅಂತೇಳಿ. ಒಂದಿಷ್ಟು ದಿನ ಡೆಲಿವರಿ ಡೇಟನ್ನು ಗೆಸ್ ಮಾಡಿದ್ರಿ. ಹಾಗೆ ಇವತ್ತೇನಂದ್ರೆ ವ್ಲಾಗು, ದೀಪಂದು ಡೆಲಿವರಿ ಆಗೈತಿ. ಬೆಳಗ್ಗೆ 7 ಗಂಟೆಗೆ ಫೋನ್ ಬಂತು ನನಗೆ. ಫೋನ್ ಬಂದು ಈ ಥರ ಡೆಲಿವರಿ ಆಗೈತೆ ಅಂತ. ಸೊ ಭಾರಿ ಖುಷಿ ಆಯಿತು. ನಾನು ಕೇಳಕ್ಕೆ ಹೋಗಿಲ್ಲ ಗಂಡು ಮಗು ಹೆಣ್ಣು ಮಗು ಅಂತೇಳಿ. ನೀವು ನನಗೆ <laughs> ಕಮೆಂಟ್ ಒಳಗೆ ಕೇಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನನಗೆ ಎಕ್ಸೈಟ್ಮೆಂಟ್ ಬೇಕು ಅಂತೇಳಿ ನಾನೇ ಅಲ್ಲೇ ಹೋಗಿ ಖುದ್ದಾಗಿ ಅವ್ರು ಡೈರೆಕ್ಟಾಗಿ ಕೇಳಬೇಕು ಅಂತ ನಾನು ಅಂದ್ಕೊಂಡಿನಿ. ಸೊ ಇನ್ನೊಂದು ಏನಂದ್ರೆ ಕೋಇನ್ಸಿಡೆನ್ಸ್ ಆಗ್ಬಿಟ್ಟೈತಿ. ನಾವು ಅಡ್ವಾನ್ಸ್ ಹೋಗಿ ಅವ್ರನಿಗೆ ಒಂದು ಸರ್ಪ್ರೈಸ್ ಕೊಡ್ಬೇಕಂತ ನಾವು ಅಂದ್ಕೊಂಡ್ವಿ. ಬಟ್ ಅದು ಏನಾಗ್ಬಿಟ್ಟೈತೆ ಅಂದ್ರೆ ನಮಗೆ ಅವರು ಉಲ್ಟಾ ಸರ್ಪ್ರೈಸ್ ಕೊಟ್ಬಿಟ್ಟಾರ, ಡೆಲಿವರಿ ಆಯ್ತು ಅಂತೇಳಿ ಅಂತ ಅಂದ್ಬಿಟ್ರು. ಇವತ್ತು ಹೊಂಟಿದ್ವಿ, ಇದು ಆಗ್ಬಿಟ್ಟೈತಿ ಅಂತೇಳಿ ನಮಗೂ ಫುಲ್.
ನಾನು ಈ 10 ದಿನದೊಳಗ ಆಗುತ್ತಂತ ಗೆಸ್ ಮಾಡಿದ್ದೆ, ಆದ್ರೆ ಎರಡು ದಿನ ಲೇಟ್ ಆಯ್ತು ಅಷ್ಟೇ.
ಹಾಂ, 10ನೇ ತಾರೀಕು ಒಳಗೆ ಅಂದಿದ್ಲಲ್ಲ, 10ನೇ ತಾರೀಕು ಒಳಗೆ ಸುನಿತಾ ಗೆಸ್ ಮಾಡಿದ್ಲು, 2 ದಿನ ಲೇಟ್ ಆಯಿತು. ಒಂದಿಷ್ಟು ಜನ ನಾವು ಗೆಸ್ ಮಾಡಿದ್ರಿ, ಕಮೆಂಟನ್ನು ಮಾಡಿದ್ರಿ. ಇವತ್ತು ಹೊಂಟೀವಿ, ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊತೀವಿ. ಬಸ್ ಟಿಕೆಟ್ನ ಆಲ್ರೆಡಿ ಬುಕ್ ಆಗೈತಿ. ರಾತ್ರಿ 9:30ಗೆ ಜಲಹಳ್ಳಿ ಕ್ರಾಸಿಂದ ಹತ್ತೀವಿ. ಬರ್ರಿ ಗೈಸ್, ಹೋಗುಮ. ಹೆಂಗೆ ಹೆಂಗಿರುತ್ತೆ ನಮ್ಮ ಜರ್ನಿ, ಅಲ್ಲಿ ಹೋಗಿ ಏನೇನಾಗುತ್ತೆ ಏನೇನಿಲ್ಲ ಎಲ್ಲ ತೋರಿಸೋಣ ಬರ್ರಿ. ನೋಡ್ರಿ, ನಿನ್ನೆ ಬುಕ್ ಮಾಡಿಬಿಟ್ಟಿನ ಟಿಕೆಟ್ ಇವತ್ತಿನ ಡೇಟಿಗೆ. ಕರೆ ಹೇಳ್ಬೇಕಂದ್ರೆ ಅದು ಇವತ್ತಾಗ್ಬಿಟ್ಟೈತಿ. ನಾವೇ ಸರ್ಪ್ರೈಸ್ ಕೊಡ್ಬೇಕು ಅಂದ್ಕೊಂಡ್ವಿ, ನಮಗೆ ಒಳ್ಳೆ ಉಲ್ಟಾ ಹೊಡೆದ್ಬಿಟ್ಟಾರ ಅವರು.
5, 6, 7, 8.
ಉಟ್ಟು ಬಟ್ಟೆ ಮೇಲೆ ಬರ್ತಾಳಂತ ಸುನಿತಾ, ಬಟ್ಟೆ ಹಾಕೊಳ್ಳಲ್ಲಂತ, ಇದೊಂದೇ ಬಟ್ಟೆ ಮೇಲೆ ತೊಗೋತಾಳಂತ. ಬಟ್ಟೆ ಹಾಕೊಳ್ಳಲ್ಲ ಬ್ಯಾಗಿಗೆ ಇಲ್ಲ. ಅದು ನೋಡ್ರಿ ಈಗ ಇವೆರಡು, ಇದೊಂದು ಗುಡ್ಡ, ಇದೊಂದು ಗುಡ್ಡ, ಮ್ಯಾಲೊಂದಿಷ್ಟು ಒಣ ಹಾಕ್ಯಾಳ, ಅವು ಒಣಗಬೇಕು ಅವ್ನ ಸಂಜೆನಾಗ. ನಾನು ಇವು ಇಷ್ಟೇ. ಸಣ್ಣ ಬ್ಯಾಗ್ನಾಗ ಒಯ್ಯಮ್ ಅಂತಂತ, ಅದು ಸಣ್ಣ ಬ್ಯಾಗ್ನಾಗ ಬರೀ ನಾನು ಕೂಡಂಗಿಲ್ಲ. ಈ ಬ್ಯಾಗ್ನಾಗ ಬರೋಬ್ಬರಿ ಆಗಲ್ಲ. ಒಳಗೆ ಜಿರಳಿ ಪರಳಿ ಏನಾರ ಅದ ನೋಡು, ಸ್ವಚ್ಛ ಐತಿಲ್ಲಲ್ಲ?
ಇಲ್ಲ.
ಕ್ಲೀನ್ ಇಟ್ಟು ಬಿಡು ನಾವೇನು.
ಮೊನ್ನೆರ ಎಲ್ಲ ಕ್ಲೀನ್ ಮಾಡಿಲ್ಲ.
ಹಾಂ, ಯೂಸ್ ಮಾಡಿಲ್ಲ ಒಮ್ಮೆ ಇಂಥ ಬ್ಯಾಗ್?
ಏಯೋ, ಇಂಥದ್ದೇನು ಯೂಸ್ ಮಾಡ್ದೆ?
ಹ್ಞೂ ಎಸ್, ನಾನಂತೂ ಟೈಮ್ ಯಾವಾಗ ಐತ್ ಆಗುತ್ತಂತ ಕಾಯಕ್ಕೆ ಕೂತ್ಬಿಟ್ಟಿನಿ. ನಾನಂತೂ ಹಾಕೊಂಡು ಹೋಗಾಗ ಬೇರೆ ಡ್ರೆಸ್ ಹಾಕೊಳ್ಳಲ್ಲ. ಇಲ್ಲ, ಇದೊಂದು ಒಂದು ಚಡ್ಡಿ ಬೇಡ ಹಾಕೊಂಡು ಆರಾಮ ಬಸ್ನಾಗ ಫಸ್ಟ್ ಕ್ಲಾಸ್ ಮಕ್ಕೊಂಡು ಊರು ಸೇರ್ತೀನಿ. ಹೋಗಿ ಯಾವ ಮಗು ಆಗೈತಿ ಅಂತ ಅವಾಗ ನೋಡಿದಾಗ ಸಮಾಧಾನ. ಫೋನ್ನಾಗ ಕೇಳಿದ್ರೆ ಥ್ರಿಲ್ ಇರಲ್ಲ ಅಂತ.
ಫೋನ್ ಕೇಳೋಣ ಕೇಳೋಣ ಅಂತ ನಾ ಕೇಳ್ತೀನಂತ ನಾ ಅನ್ನತೀನಿ.
ಅದಕ್ಕೆ
ಏ, ಕೇಳ್ಬೇಡ ಕೇಳ್ಬೇಡ, ಅಲ್ಲಿ ಹೋಗಿಂದ ನಾವ ನೋಡೋಣ. ನನಗೂ ಕೇಳಕ್ ಬಿಡಲ್ಲ.
ಕೇಳಬಾರ್ದಂಗೆ ಹಂಗೆ ಒಂದು ಜೀವನದಾಗ ಮಜಾ ಇರ್ಬೇಕು. ಮಜಾ ಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ಇನ್ನೊಂದು ಸ್ವಲ್ಪ ಕ್ಯೂರಿಯಾಸಿಟಿ ಹೆಚ್ಚು ಮಾಡ್ಕೋಬೇಕು. ಆ ಮಗು ಆದ್ರೂ ಖುಷಿನೇ ಇತ್ತು ನಮಗೆ. ಮಗು ಅದು ಇದು ಅನ್ನೋದು ಇದು ಇಲ್ಲ, ಬಟ್ ಆರಾಮಾಗಿ ಡೆಲಿವರಿ ಆಗಿತ್ತಲ್ಲ, ಅದು ಭಾಳ ಮನ್ಸಿಗೆ ಆರಾಮ ಅನ್ಸತ್ತೈತಿ. ಎರಡು ಸೆಟ್ ತಗೋ, ಎರಡು ಸೆಟ್ ಅಲ್ಲ ನರ್ಸ್. ಅಲ್ಲಿ ಅಕಸ್ಮಾತ್ ಒಂದು ತಿಂಗಳಿದ್ವು ಅಂದ್ರೆ ಎರಡು ಬೇಕಾಗತ್ತೆ. ಒಂದು ತಿಂಗಳೇನು ಇರಲ್ಲ, ಹೇಳಕ್ಕೆ ಬರಂಗಿಲ್ಲ. ಎಮರ್ಜೆನ್ಸಿ ಇರಲಿ ಅಂತ ಒಂದು ಸೆಟ್ ಒಳಗೆ ಈ ನೆಕ್ಸ್ಟ್ ಸೆಟ್ ಬರ್ತೈತಿ. ಈಗ ಇಡ್ತೀನಿ ನೋಡಿ, ಜಾಗ್ರತೆ. ಡ್ಯಾಮೇಜ್ ಆದವು ಅಂದ್ರೆ ಅವ್ರು ಮ್ಯಾಲೆ ಏನಾರ ಬಿದ್ಕೇಸಿ.
ನಾನು ಇದ್ರೊಳಗೆ ಇಟ್ಕೊತೀನಿ.
ಹಾಂ, ಡ್ಯಾಮೇಜ್ ಅಲ್ಲಾರ್ದಂಗೆ ಇಟ್ಕೋ. ಇಲ್ಲಿ ನೋಡು ಪ್ರೀತಿ, ಉಕ್ಕಿ ಹರಿಯಾಗತೈತಿ ಮಿಷನ್ ಮೇಲೆ ಹಂಗೆ.
ಈಗ ಊರಿಗೆ ಹೊಂಟೇವಲ್ಲ, ಎಷ್ಟು ದಿನ ಹೋಕ್ಕೇವೆ ಏನು ಸುದ್ದಿ, ಅದಕ್ಕೆ ಫುಲ್ ಎಣ್ಣೆ ಹಾಕಿ ಹೋಗ್ಬಿಡ್ತೀನಿ ಇದಕ್ಕೆ.
ಫುಲ್ ಎಣ್ಣೆ ಹಾಕಿ ಹೋಗ್ಬಿಡು. ಇದು ನೋಡ್ರಿ ಈಗ ತೊಗೊಂಡು ಎಷ್ಟು ದಿನ ಆಯ್ತು. ಇದನ್ನ ಹರೆ ಹರ್ಯಾಂಗೆ ಕಾಣಲ್ಲ ಇದನ್ನ ನೀ.
ಹಂಗೆ ಇರ್ಲ ಅದು.
ಹಂಗೆ ಇರ್ಲೇನ? ನೋಡಿದವ್ರು ಅದು ಜೋತ್ ಬಿದ್ದಿತ್ತು ನೋಡಿ, ಹೊಸ ಮಿಷನ್ ಅಂತ ಅನಿಸ್ಬೇಕಲ್ಲ. ಓಕೆ, ಒಂದು ರೆಡಿ ಆಯ್ತು ಫುಲ್. ಇನ್ನು ಮತ್ತೆ ಅದಾವೇನ ಬಟ್ಟಿ?
ಇನ್ನ ಮ್ಯಾಗ ಅದಾವು, ಹಸಿ ಅದಾವು, ಒಣಗಿ ತಗೊಂಡು ಇಡ್ಬೇಕು.
ಹ್ಞೂ, ನಡಿ.
ಹೋಗಾಗ ಹೊಲಸದ ಇಟ್ಟು ಹೋಗ್ಬಾರ್ದಲ್ಲ, ಅದಕ್ಕೆ ಎಲ್ಲ ಕಸ ತುಂಬಿ ಒಗದ್ ಬಾ ಅಂತ ಕಳ್ಸಕತ್ತೀನಿ. ಎಲ್ಲ ಮನೆ ಸ್ವಚ್ಛ ಮಾಡಿಟ್ಟು ಹೋಗೋಣ.
ನಮ್ಮ ಗಾಡಿಯಲ್ಲಿ ಇದು ಚಾಟಿಗೆ ಹಚ್ಚಿ ಹೋಗ್ಬೇಕು.
ಇವನ್ ಗಾಡಿ ಒಂದು ಮಳಿ ಬಂದ್ರೆ ತೈಲಾರಂಗೆ ಹಚ್ಚಬೇಕಲ್ಲ, ಅದಕ್ಕೆ ಕಸ ಚಲ್ ಬಂದು ಗಾಡಿ ಹಚ್ಚಿ ಬಂದ್ಬಿಡು. ಚಾವಿ ತಗೊಂಡೇನು?
ಚಾವಿ ಐತಿ.
ರೆಡಿ ಆಗುನು.
ಪೋಸ್ ಪೋಸ್ ಕೊಡ್ಬೇಡ. ನಿನಗೆ ಒಯ್ಯಕ್ಕೆ ಹಚ್ಬೇಕಾಗಿತ್ತು, ಬರಬರ ಐತಿ.
ನಂಗೆ ಗಾಡಿ ಹೊಡ್ಯಕ್ಕೆ ಬಂದಿದ್ರೆ ನಾನು ಹೋಗೋದು ಬರ್ತಿದ್ದೆ.
ಊರಿಗೆ ಒಯ್ದೆ ನೀವು ಇವು ಟಮಾಟಿ ಇಷ್ಟ ಹುಚ್ಚೈತೆ ಶೆಣಕ್ಕೆ ಯಾರಿಗಾರ ಕೊಟ್ರೆ ಮುಗಿದು ಹೋತು. ಅವು ಟಮಾಟಿ ಕೊಳತು ಬಿಡ್ತಾವ ವಾಪಸ್ ಬರೋದ್ರ. ಎಷ್ಟದ ನೋಡು. ಮತ್ತು ಇಷ್ಟು ಟಮಾಟಿ ಈಗಂತೂ ಏನು ಮಾಡಕ್ಕೆ ಬರಲ್ಲ, ತಿನ್ನಕ್ಕೆ ಬರಂಗಿಲ್ಲ.
ಪಾಪ ಒಂದಿಷ್ಟು ಮೆಣಸಿನ್ಕಾಯಿ ಅದಾವ, ಇವನು ಕೊಡೋಣ.
ಹೊಳೆ ಬರೋದ್ರೊಳಗೆ ಕೊಳಿತಾವ. ಹಾಂ, ಮೆಣಸಿನ್ಕಾಯಿ. ಎಸ್, ರಾಗಿ ಹಿಟ್ಟು ಹಿಂಗೆ ಓಪನ್ ಬಿಟ್ಬಿಟ್ಟಿವಲ್ಲ, ಇದು ಬರೋದ್ರೊಳಗೆ ಕೆಡ್ತೈತಿ ಅಂತ ಇಲ್ಲೇನ ಮಾಡಾಕತ್ತಾಳ ಒಂದು ಕಾರ್ಬಾರ.
ನೋಡ ಆತ್ ನೋಡ್ಗ.
ಓ.
ಸೀಲ್ ಆಗ್ಬಿಡ್ತೈತಿ.
ವ್ಯಾಕ್ಯೂಮ್ ಸೀಲ ಮಾಡಿಬಿಟ್ಟು ಬಿಡು.
ನೀ ಮಾಡಿ ಪಾಪ್ಕಾರ್ನ್ ಮಾಡು.
ಇದು ಬರೀ ಕತ್ರಿ, ಕತ್ರಿ ಕಟ್ ಮಾಡು. ಹ್ಞೂ, ಜಗ್ ಜಗ್ ಬೇಡಂಗ ಅವೇನು.
ನೋಡಕತ್ತೀನಿ, ಜಗ್ಗಕತ್ತೀನಿ. ಓಕೆ.
ಸೀಲ್ ಆಗೈತು.
ಇಷ್ಟು ಕಟ್ ಮಾಡಿದ್ವಿ.
ಹ್ಞೂ, ಇದು ಐತಿ, ಟೊಮೊಟೊ ರೈಸ್ ಐತಿ. ಉಂಡ್ಕೇಸಿ ಜಾಗ ಖಾಲಿ ಮಾಡ್ಬೇಕು. ಖಾಲಿ ಆತನಲ್ಲ?
ಇನ್ನೂ ಸ್ವಲ್ಪ ಐತಿ.
ಇನ್ನೊಂದು ಸ್ವಲ್ಪ ಐತಿ. ಎರಡು ತತ್ತಿ ಉಳಿದಿದ್ದು, ಅವು ಮತ್ತೆ ಕೆಡ್ತಾವಂತೇಳಿ ಅವನು ಹಾಕ್ಕೊಂಡಿನಿ. ಓಕೆ ಗೈಸ್, ಊಟ ಮಾಡೋಮು. ಊಟ ಮಾಡಿ ಮೆಟ್ಟು ಬಿಡು.
ಊಟ ಮಾಡಿ ಅವು ಬಾಂಡೆ ಗಿಂಡೆ ತೊಳೆದು ಅಡುಗೆ ಮನೆ ಸ್ವಚ್ಛ ಮಾಡಬೇಕು.
ಹ್ಞೂ ಹ್ಞೂ
ಅದೆಲ್ಲ ಮಾಡೋಕೆ ಟೈಮ್ ಆಗುತ್ತಾ.
Okay okay.
Luggage ಎಲ್ಲ ಪ್ಯಾಕ್ ಮಾಡ್ಕೊಂಡ್ವಿ, ಹೊಂಟೇವಿ.
ಈಗ ಇಲ್ಲಿ ಇವ ಇದು ಬುಕ್ ಮಾಡತ್ತಾನ. ಏನ?
ಆಟೋ ಬುಕ್ ಮಾಡೋ ಹೋಗ್ತೀನಿ. ಆಟೋದಾಗ ಹೋಗ್ಬೇಕಲ್ಲ, 175 ರೂಪಾಯಿ ಐತಿ ಇಲ್ಲಿಂದ.
ಇಲ್ಲಿಂದ ಅಲ್ಲಿಗೆ 175 ರೂಪಾಯಿ ಐತಂತ.
ಯಾರು ಒಬ್ಬರೇ ಹೋಗ್ತಿದ್ದ ಬೈಕ್ನ ಟಕ್ಕನೆ ಬಿಟ್ಟು ಬರ್ತಿದ್ವಿ.
ಇಬ್ರದೇವಿ ಮತ್ತು ಇಷ್ಟು ದೊಡ್ಡದು ಲಗೇಜ್ ಒಂದು ಐತಿ.
ಬಂತು ನಮ್ಮ ಆಟೋ, ಇಲ್ಲೇ ಐತಿ. ಹಲೋ, ಆಟೋ ಹತ್ತಿ ಬಂದೀವಿ. ಸ್ವಲ್ಪ ಅಲ್ಲಿ ಜಲಹಳ್ಳಿ ಕ್ರಾಸ್, ಅಲ್ಲಿಂದ ಬಸ್ ಬರುತ್ತೆ. ಫೈನಲಿ ಬಂದೀವಿ ಜಲಹಳ್ಳಿ ಕ್ರಾಸ್. ನಿಂತ್ಬಿಟ್ಟ ಸುಂಟಲ್ಲಿ ಬ್ಯಾಕ್ ಹಾಕೋತ ನಾ ಹೊರಗೆ ಹೋಗಿದ್ದೆ. ಈಗ ಎಕ್ಸ್ಟ್ರಾ ಬಸ್ ಬರ್ಕೊಂಡು ಹೋಗ್ಬರ್ತೀನಿ. ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಒಂದು ಕುರ್ಚಿ ತಂದು ಕೊಟ್ರು. ಸುಂಟಾಗ ತಳಗ್ ಕೂತಿದ್ ನೋಡಿ. ಕೊಡು ಕೊಡು. ಇಲ್ಲಿ ನೋಡ್ರಿ ಮೇಡಮ್, ಇವ್ರಿಗೆ ಸಪ್ರೇಟ್ ಮರ್ಯಾದೆ, ನಮಗಿಲ್ಲನ? ಗಾಯ್ಸ್, ಸುಂಟಾಗ ಫ್ಯಾನ್ಸ್ ಫಾಲೋಯಿಂಗ್ ಎಟ್ಟೈತೆ ಅಂದ್ರೆ ನೋಡ್ರಿ, ನೀರಿನ ಬಾಟ್ಲಿ ಸಹ ತಂದು ಕೊಟ್ಟಾರ ನನಗೆ. ನನಗೇನು ಕೇಳೋರಿಲ್ಲ ಯಾರು. ಅಕ್ಕ ಭಾಳ ಸೈಲೆಂಟ್ ಅದಾಳ್ರಿ. ಅಕ್ಕ ಅಂದ್ರೆ ಭಾಳ ಇಷ್ಟ ಅಂತಾರ ಹಂಗೆ.
ಓಕೆ, ನಮ್ಮ ಬಸ್ ಬರಕಿನ್ನ 10 ನಿಮಿಷ ಐತಿ. ಅದು ಮುಂದೆ ನಿಂದಿರ್ತಂತ, ಅದಕ್ಕೆ ಸ್ವಲ್ಪ ಮುಂದೆ ಹೊಂಟೀವಿ. ಅಲ್ಲಿ ಮುಂದೆ ಹೋಗಿ ನಿಂದಿರ್ತೇವೆ ಸ್ವಲ್ಪ. ಎಲ್ಲಾರು ಊರಿಗೆ ಹೋಗಾಗ ಹೆಂಗ್ ರೆಡಿ ಆಕ್ಕಾರ ಇವ ನೋಡಗ, ಟೀ ಶರ್ಟ್ ಚಡ್ಡಿ ಮೇಲೆ. ಏಯ್, ಎಲ್ಲಿ ಹೊಂಟಿ? ಇಲ್ಲ, ಸುಮ್ಮ ಬಜಾರ್ಕ್ ಬಂದಿ ಏನು? ಬಿಜಾಪುರ್ ಕೊಂಟಿ? ಬೆಂಗಳೂರಿಂದ ಬಿಜಾಪುರಕ್ಕೆ. ಏನಿದೆ ನೀನು ಅವತಾರ? ಆ? ಏನಿದೆ ನಿನ್ನ ಅವತಾರ?
ಏ, ಅಲ್ಲಿ ಕಂಫರ್ಟೇಬಲ್ ಆಗಲ್ಲ.
ಇವ.
ನಾನು ಈಗ ಕಂಫರ್ಟೇಬಲ್ ಆಗ್ತೀನಿ ನಾನು.
ಆ?
ಅಲ್ಲಿ ರಾತ್ರಿ ಮಕ್ಕೋಬೇಕಲ್ಲ ಬಸ್ ಒಳಗೆ, ಅದ ಕಂಫರ್ಟೇಬಲ್ ಆಗುತ್ತೆ.
ಈಗ ಇನ್ನ 10 ನಿಮಿಷನ್ಯಾಗ, ಇನ್ನ 10 ನಿಮಿಷ ಒಳಗ ಬರ್ತೈತಿ ಬಸ್. ನಾ ಅಂತೂ ಬಸ್ ಒಳಗೆ ಮಕ್ಕೊಂಡೆ ಊರು ಮುಟ್ಟ ಮಟ್ಟ ಕಣ್ಣು ಮುಚ್ಕೊಂಡ್ ಮಕ್ಕೊಂಡ್ಬಿಡ್ತೀನಿ.
ಬಸ್ ಬಂತು, ಈ ಸೈಡ್ ಹಾಕ್ಸಿದ್ರು. ಹಾಂ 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 ಬಂತು. ಇದೇ ಸೀಟ್. ಹಾಂ, ಇದೆ. All set. ಬಸ್ನಾಗ ಕೂತಿದ್ದೀಗ. ಇಲ್ಲಿ ನೋಡ್ರಿ, ಗಂಡ ಏನು ಮಾಡೋದು?
ತಂಡ ಹಿಡಿತೈತಲ್ಲ, ಕಿವಿ ಗಾಳ ಹೋಗುತ್ತಲ್ಲ, ಅದಕ್ಕೆ
ಈ ಕಡೆ ಮಾಡೋದು.
ಹೆಂಗ್ ಕಟ್ಕೋತಾರಲ್ಲ, ಹೆಂಗ?
ಹೆಂಗಾರ ಕಟ್ಕೊ, ನಿನ್ಗೆ ಹೆಂಗೆ ಆಗುತ್ತೆ ಹಂಗೆ ಕಟ್ಕೊ.
ನಂಗೆ ಕಿವಿ ಮುಚ್ಚಿದ್ರೆ
ಈಗ ನಶಿನಾಗ 5:30 6 ಅನ್ನೋದ್ರಾಗ ಇರ್ತೀವಿ ಊರಾಗ. ಎಕ್ಸೈಟ್ಮೆಂಟ್ ಐತಿ, ಭಾಳ ಖುಷಿ ಐತಿ ಒಳಗೆ. ಇಷ್ಟು ದಿನ ಎಲ್ಲರೂ ಕಾಕ, ಮಾಮ, ಗಿಮ ಹಿಂಗೆ ಒಂದು ಸಣ್ಣ ಮಕ್ಕಳು ಹಿಂಗೆ ಅಂತಿದ್ರು. ದೊಡ್ಡಪ್ಪ ಅಂತ ಇನ್ನೂರ್ಗೂ ಯಾರೂ ಕರೆದಿದ್ದಿಲ್ಲ ನನಗೆ. ಯಾಕಂದ್ರೆ ನಾನೇ ಸಣ್ಣವ ನಮ್ಮ ಮನ್ಯಾಗ. ಎಲ್ಲರೂ ಅಣ್ಣನ ಮಕ್ಕಳು ಇದ್ದರು, ಎಲ್ಲರೂ ಕಾಕ ಕಾಕ ಅಂತ ಕರಿತಿದ್ರು. ಅಲ್ಲ, ಫಸ್ಟ್ ಟೈಮ್ ಸ್ವಂತ ದೊಡ್ಡಪ್ಪ ಅಂತ ಕರೀತಾನೆ. ಇಲ್ಲ ಅದ್ರ ನೋಡಿಕೆ ದೊಡ್ಡವ ದಡ್ಡಿ ದಡ್ಡಿ. ಬಸ್ ಬದ್ಲಿ ಫ್ಲೈಟ್ ಇತ್ತ, ಫ್ಲೈಟಿಗೆ ಹೋಗ್ಬಿಡ್ತಿದ್ದೆ ನಮ್ಮ ಊರಿಗೆ. ಅಷ್ಟು ಅರ್ಜೆಂಟ್ ಒಳಗೆ ಜಲ್ದಿ ಹೋಗ್ಬೇಕಂತೇಳಿ.
ನಾವಿಲ್ಲಿ ಬಸ್ ಒಳಗೆ ಟ್ರಾವೆಲ್ ಮಾಡಾಕತ್ತೀವಿ.
ಬಂದು ಹೇಳಕ್ ಬರಲ್ಲ ನನಗೆ. ಎಷ್ಟು ದಿನ ಇರ್ಬೇಕು ಅನ್ಸುತ್ತೆ ಅಷ್ಟು ದಿನ ಇರ್ಬೇಕು. ಬೇಕಾ?
ಅದು
ಸ್ನಿಕರ್ಸ್.
ನಂಗೆ ಸ್ನಿಕರ್ಸ್ ಬೇಕು.
ಬಿಡು.
ಅದನ್ನು ಬೇಕು.
ಅಯ್ಯೋ.
ಇಲ್ಲ, ಹಂಗಲ್ಲ.
ಹ್ಞೂ.
ಇದನ್ನ ನಾ ಅರ್ಧ ತಿಂದು ಕೊಡ್ತೀನಿ, ನೀ ಅದು ಅರ್ಧ ತಿನ್ನ.
ಹಾಂ, ಓಕೆ ಓಕೆ, ಎರಡು ಟೇಸ್ಟ್ ಮಾಡು.
ಊಟಕ್ಕೆ ಬಸ್ ನಿಂದ್ರಸ್ಯಾರ ನೋಡ್ರಿ. ಇವ ಇಲ್ಲೇ ಶುರು ಹಚ್ಕೊಂಡ್ಬಿಟ್ಟಾನ. ಇದು ಟೊಮೆಟೊ ಬಾತ್ ಉಳ್ದಿತ್ತು, ಅದು ತಂದಾನ.
ಮನ್ಯಾಗಿನ ಪಲಾವ್ ಇದು, ಮನ್ಯಾಗಿನ ಪಲಾವ್.
ವಾಟರ್ ಬಾಟಲ್, 7 ಅಪ್ ತಿಂತೀನಿ. ನಾ ಅಂತೂ ತಿನ್ನಲ್ಲ ಈಗ, ನನಗೆ ವಾಂತಿ ಆಗುತ್ತೆ.
ಗೈಸ್, ವಾಟರ್ ಬಾಟಲ್ ಕೊಟ್ಟರು ನಮ್ಮ ಸಬ್ಸ್ಕ್ರೈಬರ್, ನಮ್ಮ ಫಾಲೋವರ್.
ಹಾಂ,
Thank you so much ಅವರಿಗೆ. ಆಟೋ ಡ್ರೈವರ್ ಅಣ್ಣ, thank you. ಮನೆಗೆ ಹೋಗಿ ಅವ್ರ ಮಿಸ್ಸಸ್ಸಿಗೆ ಹೇಳ್ತಾನಂತ ನಾ ಇವ್ರನ್ನ ಮೀಟ್ ಆದೆ ಅಂತೇಳಿ.
ಇನ್ನ ಊಟ ಕೊಡಿಸ್ತೀನಿ ಬರ್ರಿ ಅನ್ನತ್ತೀರ ಅವರು.
ಊಟ ಕೊಡ್ತೀನಿ ಬರ್ರಿ ಅಣ್ಣ. Thank you ಅಣ್ಣ ನಿಮ್ಮ ಪ್ರೀತಿಗೆ. ನೀ ಸ್ವಲ್ಪ ತಿನ್ನ.
ನಾ ಸ್ವಲ್ಪ ತಿನ್ನಲ್ಲಪ್ಪ, ನನಗೆ ವಾಂತಿ ಬಂದಂಗೆ ಆಗುತ್ತೆ. ನಾ 7 ಅಪ್ ಕುಡಿತೀನಿ ಅಷ್ಟೇ.
ಗೈಸ್, ಫೈನಲಿ ನಮ್ಮೂರ ಹತ್ರ ಹತ್ರ ಬಂದೀವಿ. ಕೃಷ್ಣಾ ನದಿ ಬ್ರಿಡ್ಜ್ ಇದು, ತಂಗಡಿಗೆ ಬ್ರಿಡ್ಜ್. ಇಲ್ಲಿಂದ 15 ಕಿಲೋಮೀಟರ್ ಮುದ್ದೇಬಿಹಾಳ್ ನಮ್ಮೂರು. ಹಂಗೈತೆ ನಮ್ಮೂರ ಕಡೆ ನೇಚರ್. ಫೈನಲಿ ಬಂದೀವಿ. ನಮ್ಮ ಅಪ್ಪ ಬಂದಾರ ಚಿಕ್ಕ ಕರ್ಕೊಂಡು ಹೋಗ್ಬೇಕು. ಹೌದು, welcome to Muddebihal. ಬಂದ ನಮ್ಮಪ್ಪ ಇಲ್ಲೇ.
ಎಲ್ಲಿ?
ನೋಡಿಲ್ಲ ಏನು ಯಾರು ಅಪ್ಪಾಜಿ ಬಂದರು. So we are going guys. ಹೇಳಿ ಗೈಸ್, ಈಗ ನಾವು ಅಪ್ಪರು ಬಿಟ್ಟು ಹೋದ್ರು. ಹೇಳಾಕತ್ತಿದ್ರು ಪಾಪು ಭಾಳ ಚಂದ ಐತಿ, ಹಂಗೆ ಹಿಂಗೆ ಕೆಂಪಗೈತಿ ಅಂತ. ಸೊ ಯಾವ ಪಾಪು ಅಂತ ಏನೋ ಕೇಳಕ್ಕೆ ಹೋಗಿಲ್ಲ, ಯಾಕಂದ್ರೆ ಪ್ರೇಮನ್ ಬಾಯ್ಲೆ ಕೇಳ್ಬೇಕು ಅನ್ನೋದು ಒಂದು ಕ್ಯೂರಿಯಾಸಿಟಿ ಭಾಳ ಐತಿ. ನಮ್ಮ ಅವ್ವನ ಬಾಯ್ಲೆ, ಪ್ರೇಮನ್ ಬಾಯ್ಲೆ ಇಲ್ಲಿ ಬಂದು ಕೇಳ್ಬೇಕಂತೇಳಿ ನಿಜವಾಗ್ಲೂ ಸುಳ್ಳು ಹೇಳಾಕತ್ತಿಲ್ಲ. ಫೋನ್ ಒಳಗೆ ಕೇಳ್ಕೊಂಡಿಲ್ಲ, ಕೇಳ್ಕೊಂಡ್ರೆ ಏನೋ ಒಂಥರ ಇದು ಇಲ್ಲ ಅಂತ. ನೋಡ್ರಿ, ನಮ್ಮ ಮನೆ ಮುಂದೆ ಕಸ ಎಷ್ಟು ಬೆಳ್ದೈತಿ. ಮನೆ ಕಟ್ಸಕ್ಕೆ ಉಸುಕ್ ಸಣ್ಸಾವ್ತಾರ. ನಮ್ಮ ಅಪ್ಪನ ಪ್ಲಾಟಿನ ಗಾಡಿ ಇಲ್ಲೇ ನಿಂತೈತಿ. ಮನೆಗೆ ಮುಂದೆ ಒಲಿ ಹೂಡ್ಯಾರ ಹಂಚಿದ್ರಾಗ. ಯಾರಿದ್ರ ಮನ್ಯಾಗ? ಹುಲಿಗಿನ ಮುಕ್ಕೊಂಡೈತಿ. ನಮ್ಮ ನನ್ನ ಸಂಬಂಧ.
ಹಾಂ, ಬಂದು ನೋಡ್ರಿ ಹಾಸ್ಪಿಟ್ಲಿಗೆ. ಓಕೆ, ಬೆಳಗ್ಗೆ ಬಂದ ಈಗ ಪಾಪು ನೋಡೀವಿ. ಎಲ್ಲಿ ಅದಾರ ತಾಯಿ ಮಕ್ಕಳು ಇಬ್ಬರು. ದೀಪಾನಗತ್ಲೆ ಕೆಂಪಗೈತಿ, ಚಂದ ಐತಿ ಪಾಪು, ಆರಾಮೈತಿ. ಸೊ ಹೆಣ್ಣು ಪಾಪು ಏನು ಗಂಡು ಪಾಪು ಅಂತ ಭಾಳ ಮಂದಿ ನಿನ್ನೆಯಿಂದ ಮೆಸೇಜ್ ಹಾಕಕೂತ್ರಿ ಇನ್ಸ್ಟಾದಾಗ, ಕಮೆಂಟನ್ನು ಹಾಕಕೂತ್ರಿ ಬೇರೆ ವೀಡಿಯೋಸ್ಗೆ ಯೂಟ್ಯೂಬ್ ಒಳಗೆ. ಸೊ ಹೇಳ್ತೀನಿ ಗೈಸ್, ಗಂಡು ಪಾಪು ಹುಟ್ಟೈತಿ. ನಾವು ಅಂದ್ಕೊಂಡಿರ್ಲಿಲ್ಲ ಹೆಣ್ಣು ಆಗ್ಬೇಕು ಅಂದ್ಕೊಂಡಿದ್ವಿ. ಆಲ್ಮೋಸ್ಟ್ ಮನ್ಯಾಗ ಎಲ್ಲರೂ ನಮ್ಮ ಮಮ್ಮಿ ಅಷ್ಟೇ ಗಂಡಾಗುತ್ತೆ ಅಂತ ಅಂದ್ಕೊಂಡಿದ್ಲು. ಗಂಡಾದ್ರೆ ಇಷ್ಟ ಅಂತ ನಮ್ಮ ಅವ್ವನ ಗೊತ್ತಿದ್ಲು, ನಮ್ಗೆ ಹೆಣ್ಣಾದ್ರೆ ಇಷ್ಟ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಗಂಡೈತಿ, ನಮ್ಮ ಅವನ ಆಸೆ ಈಡೇರೈತಿ. ಯಾವುದೇ ಮಗು ಆಗಲಿ ನೋಡಿ ಚೆಂದಾಗಿ ಡೆಲಿವರಿ ಒಂದಾಗೈತಿ ಸಾಕು. ಸೊ ಹೇಳ್ತೀನಿ ಗೈಸ್, ನೆಕ್ಸ್ಟ್ ವ್ಲಾಗ್ ಒಳಗೆ ಏನೇನು ಆಗ್ತಾವೆಲ್ಲ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿವರೆಗೆ ಎಲ್ರಿಗೆ ಬಾಯ್.